ಮಹಿಳೆಯೊಬ್ಬರು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದಂತಹ ಐಸ್ ಕ್ರೀಂನಲ್ಲಿ ಮಾನವನ ಬೆರಳು ಪತ್ತೆಯಾಗಿರುವಂತಹ ಆಘಾತಕಾರಿ ಘಟನೆ ಮುಂಬೈನಿಂದ ವರದಿಯಾಗಿದೆ. ಮಾಲ್ಡನ್ ಉಪನಗರದಲ್ಲಿ ನೆಲೆಸಿರುವಂತಹ ಮಹಿಳೆಯೊಬ್ಬರು ಆನ್ಲೈನ್ನಲ್ಲಿ ಕೋನ್ ಐಸ್ ಕ್ರೀಮ್ ಅನ್ನ ಆರ್ಡರ್ ಮಾಡಿದ್ರು. ನಂತರ delivery boy ice cream box ತಂದು ಕೊಟ್ಟಿದ್ದಾನೆ. ಇನ್ನೇನು ಐಸ್ ಕ್ರೀಮ್ ತಿನ್ನಬೇಕೆನ್ನುವಷ್ಟರಲ್ಲಿ ಐಸ್ ಕ್ರೀಂನಲ್ಲಿ ವಿಚಿತ್ರ ವಸ್ತು ಕಂಡಿದೆ. ಮೊದಲಿಗೆ ವಾಲ್ನಟ್ ಇರಬಹುದು ಎಂದು ತಿನ್ನಲು ಮುಂದಾಗಿದ್ದಾರೆ. ಆದರೆ ಅವರು ವೈದ್ಯರಾಗಿರುವ ಕಾರಣ ಇದು ಹೆಬ್ಬೆರಳಿನ ಭಾಗ ಎಂಬುದನ್ನ ಅರ್ಥ ಮಾಡಿಕೊಂಡಿದ್ದಾರೆ. ನಂತರ ಉಗುಳಿ ನೋಡಿದಾಗ ಮನುಷ್ಯನ ಹೆಬ್ಬೆರಳು. ಅದನ್ನ ಕಂಡ ಮಹಿಳೆ ದಿಗ್ಭ್ರಮೆಗೊಂಡಿದ್ದಾರೆ. ಅಲ್ಲದೆ ತನ್ನ ಮೊಬೈಲ್ನಲ್ಲಿ ಇದರ ಫೋಟೋ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು, ಬಳಿಕ ಐಸ್ ಕ್ರೀಮ್ ಅನ್ನ ಹಿಡಿದುಕೊಂಡು ಮಲಾಡ್ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನ ನೀಡಿದ್ದಾರೆ. ಮಹಿಳೆಯ ದೂರು ಆಧರಿಸಿ ಮಲಾಡ್ ಪೊಲೀಸರು ಮುಂಬೈ ಯಮ್ಕೋ ಐಸ್ ಕ್ರೀಂ ವಿರುದ್ಧ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ.